ಸೂಪರ್ ನಮ್ಮ ಕಪ್ಪತ್ತಗುಡ್ಡ. ಓಂ ಶ್ರೀ ಗುರು ಬಸವಲಿಂಗಾಯ ನಮ. ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಆತ್ಮೀಯ ಬಂಧುಗಳೇ, ಲೋಕಾಪುರದಿಂದ ಆಗಮಿಸುತ್ತಲಿದ್ದಾರೆ ಯೋಗ ಶಿಬಿರಾರ್ಥಿಗಳು. ಇಲ್ಲಿ ಆಶ್ರಮಕ್ಕೆ ಬಂದು ಚಿಕಿತ್ಸೆಯನ್ನು ಪಡೆದು ಆನಂದವನ್ನು ಅನುಭವಿಸಲು ಬರ್ತಾ ಇದ್ದಾರೆ. ಹಾಗೆ ನೀವು ಬನ್ನಿ ಒಮ್ಮೆ ಆಶ್ರಮಕ್ಕೆ. ಶ್ರೀ Basava Yogashrama, ಬಸವ ಬೆಟ್ಟ, ಕಪ್ಪತ್ಗಿರಿ, ಕಡಕೋಳ, ಶಿರಹಟ್ಟಿ ತಾಲೂಕು, ಗದಗ ಜಿಲ್ಲಾ. ಇಲ್ಲಿ ಹಲವಾರು ಚಿಕಿತ್ಸೆಯನ್ನು ಪಡೆದು ಪರಿಶುದ್ಧವಾದ ಗಾಳಿಯ ವಾತಾವರಣ ಕಪ್ಪತ್ತಗುಡ್ಡದಲ್ಲಿ ಆನಂದವನ್ನು ಅನುಭವಿಸಬೇಕು ಅಂದ್ರೆ ಒಮ್ಮೆ ಭೇಟಿ ಕೊಡಿ. ಆಶ್ರಮದಿಂದ ಕಪ್ಪತ್ತಗುಡ್ಡಕ್ಕೆ ಹೋಗ್ತಾ ಇದ್ದು ಅಲ್ಲಿನ ಎಲ್ಲ ಸ್ಥಳಗಳನ್ನು ವೀಕ್ಷಿಸಿ ಆನಂದವನ್ನು ಅನುಭವಿಸ್ತಾ ಇದ್ದಾರೆ. ಚಕ್ರ ಬಸವಣ್ಣ ಅಂತ ಇದೆ. ಹಾಗೆ ಪೂರ್ತಿ ಟಾಪು ಮೇಲೆ ಹೋದ್ರೆ ಗಾಳಿಗುಂಡಿ ಬಸವಣ್ಣ ಅಂತ ಬಾಣಂತಿ ಗುಡ್ಡ ಅಂತಾನೆ ಹೇಳಬಹುದು. ಯಾಕೆ ಅಂದ್ರೆ ಅಲ್ಲಿ ಹೋದ್ರೆ ನಾವು ಅಷ್ಟು ಪರಿಶುದ್ಧವಾದ ಗಾಳಿಯಿಂದ ನಮ್ಮ ಚರ್ಮದ ಕಲ್ಲರೇ ಬೇರೆ ಆಗಿರ್ತದೆ. ಹಾಗೆ ಶ್ರೀ ಮಲ್ಲಿಕಾರ್ಜುನ್ ಮಹಾರಾಜರ ಮಠ ಅಂತ ಇದೆ. ಅಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಕೂಡ ಸ್ಥಾಪನೆ ಮಾಡಲಾಗಿದೆ. ದ್ವಾದಶ ಜ್ಯೋತಿರ್ಲಿಂಗದ ದರ್ಶನಕ್ಕಾಗಿ ಒಮ್ಮೆ ಭೇಟಿ ಕೊಡಿ ನಮ್ಮ ಕಪ್ಪತ್ತಗುಡ್ಡಕ್ಕೆ. ಆಶ್ರಮದಲ್ಲಿ ಕೂಡ ಎಲ್ಲರಿಗೂ ಉಳ್ಕೊಳ್ಳುವಂತ ವ್ಯವಸ್ಥೆ ಕೂಡ ಇರ್ತದೆ. ಆಹಾರ ಪದ್ಧತಿ ಇರ್ತದೆ, ಸಿರಿಧಾನ್ಯದ ಆಹಾರ ಪದ್ಧತಿ. ಹಾಗೆ ಆಶ್ರಮದಲ್ಲಿ ಸಂಕಲ್ಪ ಪೂಜೆ ಕೂಡ ಮಾಡಿಸಲಾಗುತ್ತದೆ. ನೀವು ಏನನ್ನ ಇಚ್ಛೆ ಮಾಡಿಕೊಂಡು ಪೂಜೆಯನ್ನ ಮಾಡಿ ಪುಷ್ಪ ಸಮರ್ಪಣೆ ಮಾಡಿದರೆ ನಿಮ್ಮ ಇಚ್ಛೆ ಬೇಗನೆ ಈಡೇರ್ತದೆ. ಇಲ್ಲಿನ ಸ್ಥಳದ ಮಹಿಮೆನೇ ಹಾಗೆ ಇದೆ ಬಂಧುಗಳೇ. ಹಾಗಾಗಿ ಒಮ್ಮೆ ನೀವು ಕೂಡ ತಪ್ಪದೆ ಬನ್ನಿ. ಶ್ರೀ Basava Yogashrama, ಬಸವ ಬೆಟ್ಟ, ಕಡಕೋಳ, ಕಪ್ಪತ್ತಗುಡ್ಡ, ನಮ್ಮ ಕಪ್ಪತ್ತಗುಡ್ಡ, ಹೆಮ್ಮೆಯ ಕಪ್ಪತ್ತಗುಡ್ಡ.